ನಿಮ್ಮ ಶಾಸಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಮಾಡ್ತಕ್ಕಂಥ ನಮಸ್ಕಾರಗಳು. ಬಂಧುಗಳೇ, ವಿಶೇಷ ಕಾರ್ಯಕ್ರಮ ಗ್ರಾಮ ಸಭೆ. ಗ್ರಾಮ ಸಭೆ ಏನು ಅಂತ ಹೇಳಿ ಇಷ್ಟೊತ್ತು ಕೂಡ ನಮ್ಮ ಇ ಒ ರವಿಕುಮಾರ್ ಅವರು ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಕೇತ್ಕರಣಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯನ್ನ ಶ್ರೀಮತಿ ಮಂಜುಳಮ್ಮ ಕೆ ಜಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಮಾರಂಭದಲ್ಲಿ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ವಿಶೇಷವಾಗಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸಿ ಒ ರವಿಕುಮಾರ್ ಅವರೇ, ಸಿ ಡಿ ಹ್ಯಾಂಡ್ ಬಿಲ್ ಮಾಡ್ಕೊಂಡ್ಬರ್ಬೇಕು. ನೀವು ಪಾಠ ಓದಾಗ ಓದ್ಬಿಡ್ತೀವಿ, ಕೊನೆದು ನಾಲ್ಕೇ ಹತ್ತು ಕಲೆ ಅಲ್ಲ ಕಿರಣ್, ಅವ್ರು ಸ್ಕೀಮ್ ಮಾಡಿಬಿಡ್ತಾರೆ, ಅವ್ರಿಗೆ ಇಲ್ಲಿ ಕೇಳಿಸ್ಕೊಳ್ತಾರೆ, ಇಲ್ಲಿ ಬಿಟ್ಬಿಡ್ತಾರೆ. ఏమో వచ్చిరే ఏమో చెప్పిరి, ఎవరికి ఏం చెప్పరు ఏం వినరు, ಇನ್ನೋಳಿಗೆ ಎಂತಿನ್ನೋ ಅಂತೆ ಲಾಭ. ಹಂಗಾಗ್ಬಾರ್ದು. ಇವರೇ, ನೀವು ಕೂಡ ನಿಮ್ಮ ಇಲಾಖೆಯಿಂದ ಯಾವ್ಯಾವ ಸ್ಕೀಮ್ ಕೈಗೊಳ್ತೀವಿ, ನಾವು ಚರಂಡಿ ಮಾಡ್ತೀವಿ, ಕೃಷಿ ಹೊಂಡ ಮಾಡ್ತೀವಿ, ನಮ್ಮ ಹೊಲ ನಮ್ಮ ದಾರಿ ಮಾಡ್ತೀವಿ, ಈ ರೀತಿಯಾಗಿ ಯಾವ ಸ್ಕೀಮ್ಗಳಿದೆ ನೀವು ತರಬೇಕು. ಯಾರ್ಯಾರ ಮನೆಗಳಿಲ್ವೋ ಅವರು ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ತಾರೀಕು ಒಳಗಡೆ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಬೇಕು. ಅಂದ್ರೆ ವಿಶೇಷ ಎತ್ಕೊಚ್ಚಿ ಇಲ್ಲ రాలేదు, ಇಲ್ಲ చెప్పొద్దంట, ಅವಕಾಶ ಕೊಟ್ಟಿದೆ ಇವತ್ತು ಹದಿನೈದವರೆಗೂ ಕೂಡ ಯಾರ್ಯಾರ ಮನೆ ಇಲ್ಲ, ಯಾರ್ಯಾರ ಸೈಟ್ ಇಲ್ಲ, ನೀವೆಲ್ಲ ಬಂದು ಗ್ರಾಮ ಪಂಚಾಯತಿಯಲ್ಲಿ ಕಂಪ್ಯೂಟರ್ಲಿ ಪ್ರಿಂಟ್ ಮಾಡಬೇಕು.
ಸಿ ಡಿ ಪಿ ನೀವು ಅಷ್ಟೇ, ನಿಮ್ಮ ಇಲಾಖೆಯಿಂದ ನಾವು ಮಕ್ಕಳಿಗೆ ಏನ್ ಕೊಡ್ತೀವಿ, ಗರ್ಭಿಣಿಯರಿಗೆ ಏನ್ ಕೊಡ್ತೀವಿ, ಎಷ್ಟು ವರ್ಷದ ಮಕ್ಕಳು ಸೇರಿಸ್ಕೊಂಡಿದ್ದೀವಿ, ಈ ಎಲ್ಲ ಮಾಹಿತಿಯನ್ನು ಕೂಡ, ಯಾಕಂದ್ರೆ ಒಂದು ಹ್ಯಾಂಡ್ ಬಿಲ್ ಮಾಡಿದ್ರೆ ಆ ಪ್ರತಿಯೊಬ್ಬರು ಓದ್ಕೊಳ್ತಾರೆ, ಓ ಇಷ್ಟು ಗ್ರಾಮ್ ಕೊಡ್ತಾ ಇದ್ದಾರೆ ನಮಗೆ ಆಹಾರ ಅಂತ ಅರ್ಥ ಆಗುತ್ತೆ. ಸುನೀಲ್ ಅವರೇ, ಈಗ ನಾವು ಹೊಸದಾಗಿ ಒಂದು ಸ್ಕೀಮ್ ಮಾಡಿದ್ದೀವಲ್ಲ, ಗೃಹ ಆರೋಗ್ಯ ಅಂತ. ಏನಪ್ಪ ಗೃಹ ಆರೋಗ್ಯ ಅಂದ್ರೆ ಬಹಳ ಜನ ಗೊತ್ತಿಲ್ಲ. ಗೃಹ ಆರೋಗ್ಯ ಹೊಸ ಸ್ಕೀಮ್ ಮಾಡಿದ್ದೀವಿ, ನಮ್ಮ ಜಿಲ್ಲೆಯಲ್ಲಿ ನಾವೇ ಉದ್ಘಾಟನೆ ಮಾಡಿದ್ದೀವಿ. ಒಂದು ಟೀಮ್ ಬಂದು ಮನೆ ಮನೆಗೆ ಬಂದು ನಿಮಗೆ ಏನ್ ಕಾಯಿಲೆ ಇದೆ ಅಂತೇಳಿ ನಾವು ಮನೆ ಹತ್ರನೇ ಚೆಕ್ ಮಾಡ್ತೀವಿ. ಆ ಚೆಕ್ ಮಾಡಿ ಆ ಕಾಯಿಲೆಯನ್ನ ಕಂಡುಹಿಡಿದು ಪ್ರತಿ ತಿಂಗಳು ಕೂಡ ನಿಮಗೆ ನಿಮಗೆ ಎಷ್ಟು ಔಷಧಿ ಬೇಕೋ ಅವೆಲ್ಲವನ್ನು ಫ್ರೀಯಾಗಿ ಕೊಡ್ತೀವಿ. ಇದಾದ ನಂತರ ನಿಮಗೆ ಏನಾದ್ರೂ ಕೂಡ ಹೆಚ್ಚಿನ ಚಿಕಿತ್ಸೆ ಬೇಕು ಅಂದ್ರೆ ನಿಮ್ಮನ್ನು ಬೇರೆ ಹಾಸ್ಪಿಟ್ಲಿಗೆ ಕೂಡ ಕಳಿಸ್ಕೊಡೋ ಕೆಲಸವನ್ನು ಮಾಡ್ತೀವಿ. ಇದು ನಮ್ಮ ಸರ್ಕಾರದ ಗೃಹ ಆರೋಗ್ಯ ಅಂದ್ರೆ ಪ್ರತಿಯೊಂದು ಗೃಹಕ್ಕೂ ಹೋಗಿ ಆರೋಗ್ಯವನ್ನು ಪರೀಕ್ಷೆ ಮಾಡುವ ಸ್ಕೀಮನ್ನು ಕೂಡ ನಾವು ಇವತ್ತು ಚಾಲನೆ ಮಾಡಿದ್ದೀವಿ. ಯಾಕಂದ್ರೆ ಮನುಷ್ಯನಿಗೆ ಆರೋಗ್ಯ, ಆಹಾರ ಜೊತೆಗೆ ವ್ಯಾಯಾಮ. ಮೊದಲೆಲ್ಲ ಕೂಡ ಬೆಳಗ್ಗೆ ಹೋಗಿ ತೋಟದಲ್ಲಿ ನೀರು ಕಟ್ತಾ ಇದ್ರು, ಎಕ್ಸಸೈಸ್.
ಸಾವಿರದ ಒಂಬೈನೂರ ತೊಂಬತ್ಮೂರರ ಪಂಚಾಯತ್ ರಾಜ್ ಕಾಯ್ದೆಯ ಅನುಸಾರ ಇವತ್ತು ಕೇತಗಾನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಗ್ರಾಮ ಸಭೆಗೆ ಈ ಕ್ಷೇತ್ರದ ಜನಪ್ರಿಯ ಕ್ಷ ಶಾಸಕರಾಗಿರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಿ ಸರ್ ಅವರು ಈ ಒಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದೇ ರೀತಿ ವೇದಿಕೆ ಮೇಲೆ ಪತ್ರಿಕಾ ಮಾಧ್ಯಮದವರೇ, ಈ ಗ್ರಾಮ ಸಭೆಯ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ನಾವು ಸರ್ಕಾರದ ನಿಯಮಾನುಸಾರ ಎಲ್ಲ ವಾರ್ಡ್ಗಳಲ್ಲೂ ವಾರ್ಡ್ ಸಭೆಗಳನ್ನು ಹಮ್ಮಿಕೊಂಡಿದ್ದೀವಿ. ವಾರ್ಡ್ ಸಭೆಗಳಲ್ಲಿ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಎಲ್ಲ ಯೋಜನೆಗಳನ್ನು ಅಲ್ಲಿ ಚರ್ಚೆ ಮಾಡಿ ಆ ಗ್ರಾಮಗಳಲ್ಲಿ ವಾರ್ಡ್ಗಳಿಗೆ ಸಂಬಂಧಪಟ್ಟಂತ ಮೂಲಭೂತ ಸೌಕರ್ಯಗಳನ್ನು ಪಟ್ಟಿ ಮಾಡಿ ಅದನ್ನ ಇಲ್ಲಿ ಈ ಒಂದು ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳುವುದೇ ಗ್ರಾಮ ಸಭೆಯ ಮುಖ್ಯ ಉದ್ದೇಶ. ಅದರ ಜೊತೆಗೆ ಸರ್ಕಾರದಿಂದ ಬಂದಿರತಕ್ಕಂಥ ವಿವಿಧ ಅನುದಾನಗಳಿರ್ಬೋದು, ಅದು ಮುಖ್ಯವಾಗಿ ಪಂಚಾಯತಿಯಲ್ಲಿ ಹದಿನೈದನೇ ಹಣಕಾಸು ಇರ್ಬೋದು, ಆ ಗ್ರಾಮ ಪಂಚಾಯತಿಯ ಸ್ವಂತ ಸಂಪನ್ಮೂಲಗಳಿರ್ಬೋದು, ಸ್ವಚ್ಛ ಭಾರತ್ ಅನುದಾನಗಳಿರ್ಬೋದು, ಅದೇ ರೀತಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತ ಅನುದಾನಗಳಿರ್ಬೋದು, ಹೀಗೆ ಹಲವಾರು ಅನುದಾನಗಳನ್ನ ಇಂತಿಷ್ಟು ರೇಷಿಯೋವಾರು ವಾರ್ಡ್ಗಳಲ್ಲಿ ಅದನ್ನ ಮೀಸಲಿಟ್ಟು ಈ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳುವುದೇ ಗ್ರಾಮ ಸಭೆಯ ಮುಖ್ಯವಾಗಿರುತ್ತದೆ. ಅದೇ ರೀತಿ ಇವತ್ತು ನಾವು ಗ್ರಾಮ ಸಭೆಯಲ್ಲಿ ಮಾನ್ಯ ಶಾಸಕರ ಮಾರ್ಗದರ್ಶನದಲ್ಲಿ ಇವತ್ತು ಎಲ್ಲರೂ ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ತ ಗ್ರಾಮಸ್ಥರ ಏನಾದರೂ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈಗ ಆಲ್ರೆಡಿ ನಾವು ಒಂದು ಆನ್ಲೈನ್ ಅಲ್ಲಿ ಈಗ ಆಲ್ರೆಡಿ ಈ ಗ್ರಾಮ ಪಂಚಾಯತಿ ಸುಮಾರು ಒಂದೂವರೆ ಕೋಟಿ ಕಾಮಗಾರಿಗಳನ್ನ ಆನ್ಲೈನ್ ಅಲ್ಲಿ ನಮೂದನೆ ಮಾಡಿಕೊಂಡು ಅನುಮೋದನೆ ಪಡೆದುಕೊಂಡಿದ್ದೇವೆ. ಇನ್ನು ಯಾವುದಾದ್ರೂ ಒಂದು ವೇಳೆ ಕುರಿ ಕೊಟ್ಟಿಗೆ ಇರ್ಬೋದು, ದನದ ಕೊಟ್ಟಿಗೆ ಇರ್ಬೋದು, ಕೃಷಿ ಹೊಂಡ ಆಗಿರ್ಬೋದು, ರೈತರಲ್ಲಿ ಬದುಗಳನ್ನ ನಿರ್ಮಾಣ ಮಾಡೋದು, ಒಂದು ಕೆರೆ ಕಟ್ಟೆ ಅಭಿವೃದ್ಧಿ ಮಾಡುವಂಥದ್ದು, ನಮ್ಮ ಹೊಲ ನಮ್ಮ ರಸ್ತೆ ಇತ್ಯಾದಿ ಕಾಮಗಾರಿಗಳನ್ನ ಎಲ್ಲಾದ್ರೂ ಬಿಟ್ಟು ಹೋಗಿದ್ದಲ್ಲಿ ಅದನ್ನು ಸಹ ಈ ಒಂದು ಗ್ರಾಮ ಸಭೆಯಲ್ಲಿ ಪಟ್ಟಿ ಮಾಡಿಕೊಂಡು ಅದನ್ನು ಸಹ ಅನುಮೋದನೆ ಮಾಡಿಸ್ಕೊಂಡು ನಾವು ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಮುಖಾಂತರ ಅನುಮೋದನೆ ಕಳಿಸ್ಕೊಡ್ತೀವಿ. ಅದೇ ರೀತಿ ಯಾರಿಗಾದ್ರೂ ನಿವೇಶನ ರಹಿತರು, ವಸತಿ ರಹಿತರು ಯಾರಾದ್ರೂ ಇನ್ನೂ ಆ ನಿವೇ ವಂಚಿತರಾಗಿದ್ರೆ ಅವರು ಸಹ ಈ ಒಂದು ಸಭೆಯಲ್ಲಿ ಅರ್ಜಿಗಳನ್ನ ಕೊಡ್ಬೋದು. ಈಗ ಆಲ್ರೆಡಿ ನಮ್ಗೆ ಎರಡು ತಿಂಗಳು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ವತಿಯಿಂದ ನಿವೇಶನ ರಹಿತರು ಮತ್ತೆ ವಸತಿ ರಹಿತರು ರವರಿಗೆ ವಸತಿಯನ್ನ ಆನ್ಲೈನ್ ಅಲ್ಲಿ ನಮೂದನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ತಿಂಗಳ ಹದಿನೈದನೇ ತಾರೀಕುವರೆಗೂ ಇನ್ನೂ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲಾ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ತಾವು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬಂದು ಅಥವಾ ಮನೆಯನ್ನ ಆನ್ಲೈನ್ ಅಲ್ಲಿ ನಮೂದನೆ ಮಾಡ್ಕೋಬೇಕಾಗಿ ಈ ಮೂಲಕ ಎಲ್ರಿಗೂ ಮನವಿ ಮಾಡ್ಕೊಳ್ತೇನೆ. ಅದೇ ರೀತಿ ಮೂಲಭೂತ ಸೌಕರ್ಯ ಮಾನ್ಯ ಶಾಸಕರ ಒಂದು ನೇತೃತ್ವದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಸಭೆಯನ್ನ ನಾವು ಮಾಡಿ ಸುಮಾರು ಎಂಬತ್ತೇಳು ಹಳ್ಳಿಗಳನ್ನ ಪಟ್ಟಿ ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲೂ ಸಹ ಸುಮಾರು ಐದಾರು ಹಳ್ಳಿಗಳನ್ನ ಪಟ್ಟಿ ಮಾಡಿಕೊಂಡು ಅದು ಸಹ ಕುಡಿಯೋ ನೀರೋದಕ್ಕೆ ನಾವು ಎಲ್ಲೆಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದೇವೆ. ಅದೇ ರೀತಿ ನಾವು ಸ್ವಚ್ಛ ಭಾರತ್ ಅಲ್ಲೂ ಸಹ ಶೌಚಾಲಯಗಳು ಎಲ್ಲಾದ್ರೂ ಇನ್ನೂ ಕಟ್ಕೊಳ್ಳೋದಕ್ಕೆ ಅವಕಾಶ ಇದ್ರೆ ಇಲ್ಲೂ ಸಹ ತಾವು ಕೊಟ್ರೆ ಅದನ್ನು ಸಹ ನಾವು ಮಾಡ್ಕೊಡ್ತೀವಿ. ಅದೇ ರೀತಿ ಇನ್ನೂ ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಏನು ಕುಂದುಕೊರತೆಗಳಿದಾವೋ ಅದನ್ನೆಲ್ಲ ಈ ಒಂದು ಗ್ರಾಮ ಸಭೆಯಲ್ಲಿ ನೀವು ಕೊಟ್ಟು ಅದನ್ನ ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ನಾವು ಒಂದು ಸಕಾಲದಲ್ಲಿ ನಮ್ಮ ಒಂದು ಟೈಮ್ ಬಾಂಡ್ ಅಲ್ಲಿ ನಾವು ಅದನ್ನ ಹಂತ ಹಂತವಾಗಿ ಇತ್ಯರ್ಥಪಡಿಸ್ತೀವಿ ಅಂತ ಹೇಳ್ತಾ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ.